ಸುಸ್ವಾಗತ ಗೆಳೆಯರೇ, ಮತ್ತೊಮ್ಮೆ Suraj Computer Coaching YouTube ಚಾನಲ್ಗೆ. ಸೊ ಇವತ್ತಿನ ದಿವಸ ನಾವು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದು ವೀಕ್ನೆಸ್ ಇದೆ. ಏನು? ನನ್ನ memory power ಚೆನ್ನಾಗಿಲ್ಲ. ಎಲ್ಲ ಪೇರೆಂಟ್ಸ್ಗೂ ಕೂಡ ಅನಿಸುತ್ತೆ ಕೆಲವೊಬ್ಬರು ಮಕ್ಕಳಿಗೆ ನಮ್ಮ ಮಕ್ಕಳ ಮೆಮ್ರಿ ಪವರು ಚೆನ್ನಾಗಿಲ್ಲ ಅಂತಂದ್ಬಿಟ್ಟು. ಸೊ ಯೂಶ್ವಲಿ ಅಂಥ ವಿದ್ಯಾರ್ಥಿಗಳಲ್ಲಿ ನಾನು ನನ್ನ ಕ್ಲಾಸ್ ರೂಮಲ್ಲಿ ಒಂದು ಎಕ್ಸಸೈಸ್ ಮಾಡಿಸ್ತೀನಿ. ಏನಿರ್ಬೋದು ಆ ಎಕ್ಸಸೈಸ್? ಸೊ memory power ಅನ್ನೋದು ಕೆಲವೊಬ್ರಿಗೆ ಹೆಚ್ಚಿಗೆ ಇರುತ್ತೆ, ಕೆಲವೊಬ್ರಿಗೆ ಕಮ್ಮಿ ಇರುತ್ತೆ. ಆದರೂ ಕೂಡ ಆತ್ಮವಿಶ್ವಾಸಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದೇನಿದೆಯಲ್ಲ, ಅದು ಎಲ್ಲಕ್ಕಿಂತ ದೊಡ್ಡದು. ನಮ್ಮ ಜೀವನದಲ್ಲಿ ನಾವು ಸಾಧನೆ ಮಾಡಬೇಕಂತಂದರೆ ಮೊದಲು ಆತ್ಮವಿಶ್ವಾಸ ಇರಬೇಕು. ಯೂಶ್ವಲಿ ನಮ್ಮ ಕ್ಲಾಸಸ್ಸಲ್ಲಿ ನಾವು ಹೇಳುವಾಗ ಮಕ್ಕಳಲ್ಲಿ ನಾನು ಒಂದು ಕ್ವಶನ್ ಕೇಳ್ತೀನಿ. ಸೊ ನನ್ನ memory power ವೀಕ್ ಇದೆ ಸರ್ ಅಂತ ಕೆಲವೊಬ್ಬರು ವಿದ್ಯಾರ್ಥಿಗಳು ಹೇಳ್ತಾರೆ. ಆಗ ನಾನೇನು ಕೇಳೋದು, what is your name ಅಂತ ಕೇಳ್ತೀನಿ. ಸೊ ಸ್ಟೂಡೆಂಟ್ಸ್ ಹೇಳ್ತಾರೆ ಅವ್ರ ಹೆಸರು. ಏನಪ್ಪ ಇದು ನಿನ್ನ ಹೆಸರು ನಿನಗೆ ನೆನಪಿದೆಯಾ ಅಂತ ಕೇಳ್ತೀನಿ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಏನು ಸರ್ ಜೋಕ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಜೋಕಲ್ಲ ಅದು ಬಿಡಿ. ಸೊ ಒನ್ ಟು ಟೆನ್ ನಂಬರ್ಸನ್ನು ಹೇಳ್ತೀರಾ ವಿದ್ಯಾರ್ಥಿಗಳೇ ಅಂತ ಕೇಳ್ತೀನಿ. ಸೊ ಎಲ್ಲರೂ one two three four five six seven eight nine ten ಅಂತ ಹೇಳ್ತಾರೆ. ಓಕೆ, ಎ ಟು ಝೆಡ್ ಅಲ್ಫಾಬೆಟ್ಸ್ಗಳನ್ನು ಹೇಳಿ ತೋರಿಸಿ ಅಂತ ಹೇಳ್ತೀನಿ. So A to Z alphabets ಕೂಡ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. A B C D E F G H I J K L M N O P Q R S T U V W X Y Z ಅಂತ ಕೂಡ ಎಲ್ಲರೂ ಹೇಳ್ತಾರೆ. ಆವಾಗ ನಾನು ಒಂದು ಕ್ವಶನ್ ಕೇಳ್ತೀನಿ ಆ ಹುಡುಗರಿಗೆ, ಏನಂತ, ಇದನ್ನು ಯಾವಾಗ ಕಲ್ತಿದ್ದೀರಾ ವಿದ್ಯಾರ್ಥಿಗಳೇ ಅಂತ ಕೇಳ್ತೀನಿ. ಸೊ ಎಲ್ಲರಿಗೂ ಶಾಕ್ ಆಗುತ್ತೆ, ಯಾವಾಗ ಕಲ್ತಿದ್ದು? ಕೆಲವೊಬ್ಬರು ಪೇರೆಂಟ್ಸ್ಗೂ ಕೂಡ ನೀವೇ ನಿಮಗೆ ಈ ಕ್ವಶನನ್ನು ಕೇಳಿ ನೋಡಿ. ಅಲ್ಫಾಬೆಟ್ಸ್ ಮತ್ತು ನಂಬರ್ಸನ್ನು ನೀವು ಯಾವಾಗ ಕಲ್ತಿದ್ದು? ಹತ್ತು ವರ್ಷ ಆಗಿರ್ಬೋದು, ಹದಿನೈದು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು. ಆದರೂ ಕೂಡ ನಾವು ಇವತ್ತು ಅದನ್ನು ಪರ್ಫೆಕ್ಟಾಗಿ ಹೇಳ್ತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀವಿ? ಇದೊಂದು ಆನ್ಸರ್ ನಿಮಗೆ ಸಿಗಲೇಬೇಕು. ಸೊ ಇಂತಹದ್ದೇ ಬಹಳಷ್ಟು ವಿಡಿಯೋಗಳನ್ನು ನಾನು ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವಾಗ ಆನ್ಸರ್ ಹೇಳ್ತೀನಿ ನಾನು, ಯಾಕೆ ನಮಗೆ ಇನ್ನೂ ಆದರೂ A to Z alphabets one to ten numbers ನೆನಪಿದೆ. ಯಾಕಂತಂದರೆ ಬಾಲ್ಯದಲ್ಲಿ ನಾವು ಅದನ್ನು ಸಾಕಷ್ಟು ಸಾಲಿ ಪ್ರಾಕ್ಟೀಸ್ ಮಾಡಿದ್ದೀವಿ, ಒಂದನೇದ್ದು. ಎರಡನೇದ್ದು, ಬಾಲ್ಯದಲ್ಲಿ ನಮಗೆ ಕಾನ್ಸಂಟ್ರೇಷನ್ ಹೆಚ್ಚಿಗೆ ಇರುತ್ತೆ. ಕಾನ್ಸಂಟ್ರೇಷನ್ ಯಾಕೆ ಹೆಚ್ಚಿಗೆ ಇರುತ್ತೆ? ಯಾಕಂತಂದರೆ ಅಲ್ಲಿ ಡಿಸ್ಟ್ರಾಕ್ಷನ್ಸ್ ಬಹಳ ಇರೋದಿಲ್ಲ. ಸೊ ಆದ್ದರಿಂದ ಇವತ್ತು ಕೂಡ ನೀವು ನಿಮ್ಮ ಮಕ್ಕಳನ್ನು, ಪೇರೆಂಟ್ಸ್ ಆಗಿರೋರು ಅಥವಾ ವಿದ್ಯಾರ್ಥಿಗಳು, ನೀವು ಯಾವುದೇ ಒಂದು ಕೆಲಸನ ನಿಷ್ಠೆಯಿಂದ ಕಾನ್ಸಂಟ್ರೇಷನ್ ಕೊಟ್ಟು ಆತ್ಮವಿಶ್ವಾಸದಿಂದ ಅದನ್ನು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಅದು ಮನದಟ್ಟಣೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಯಾವುದೇ ಒಂದು ವಿಷಯನ ಮನದಟ್ಟೆ ಮಾಡ್ಕೊಂಡಾದ್ಮೇಲೆ ಎಲ್ಲ ಎಕ್ಸಾಮ್ಸಲ್ಲೂ ಒಳ್ಳೆ ಮಾರ್ಕ್ಸ್ಗಳನ್ನು ತೊಗೊತೀರಾ. ನೈಂಟಿ ಪರ್ಸೆಂಟ್ ಮಾಡಬೇಕಂತೇನಿಲ್ಲ, ಅಥವಾ ಸೆವೆಂಟಿ ಇದ್ದವರು ಏಯ್ಟಿಗೆ ಬರ್ತೀರಾ, ಏಯ್ಟಿ ಇದ್ದವ್ರು ನೈಂಟಿ ಬರ್ತೀರಾ, ಫಿಫ್ಟಿ ಇದ್ದವ್ರು ಸಿಕ್ಸ್ಟಿಗೆ ಬರ್ತೀರಾ. ಸೊ ಈ ಇಂತಹ ಮಾತುಗಳನ್ನು ನೀವು ನೆನಪಿಟ್ಕೊಂಡು ಎಲ್ಲರೂ ಜೀವನದಲ್ಲಿ ಮುಂದೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you very much. ಧನ್ಯವಾದಗಳು.